ಹಾಯ್ ಫ್ರೆಂಡ್ಸ್, ಇವತ್ತು ವಿಡಿಯೋ ಏನಪ್ಪ ಅಂದರೆ ತುಮಕೂರಲ್ಲಿ ಸಿದ್ಧಗಂಗಾ ಮಠಕ್ಕೆ ಬಂದಿದ್ರಿ. ಹಾಗೆ ಮಠಕ್ಕೆ ಬಂದಾಗ ಒಂದು ಫ್ಲ್ಯಾಗ್ ಕಾಣಿಸ್ತು, ಕರ್ನಾಟಕ ಫ್ಲ್ಯಾಗು. ಚಾಲೆಂಜ್ ಮಾಡಿರಿ ನಮ್ಮ ಫ್ರೆಂಡ್ಸ್ ಎಲ್ಲ ಬ ಫ್ಲ್ಯಾಗ್ ಹತ್ರ ಹೋಗ್ಬೇಕಂತ. ತುಂಬ ಕಷ್ಟ ಇದೆ ಫ್ಲ್ಯಾಗ್ ಹತ್ರ ಹೋಗೋದು, ಅರ್ಧ ಬಂದಿದ್ದೀರಿ, ಏನು ನೀವು ರೀಚ್ ಆಗ್ತೀವಿ. ಡೌನ್ ತೋರಿಸ್ತೀನಿ ನೋಡಿ. ಸ್ವಲ್ಪ ಮಿಸ್ ಆದರೂ ಏನಂದರೆ ಏನೂ ಸಿಕ್ಕಲ್ಲ. ಇದೇ ಸಿದ್ಧಗಂಗಾ ಮಠ, ತುಂಬ ಭಾಳ ಚೆನ್ನಾಗಿದೆ. ನೀವು ಬಂದು ಒಂದು ಸತಿ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅವ್ರು ಮಾಡಿರೋಂಥ ಸಾಧನೆಗಳು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ. ಆಲ್ರೆಡಿ ಒಬ್ಬ ಫ್ರೆಂಡ್ ಮಿಸ್ ಆಗಿದ್ದಾರೆ, ಮೇಲ್ಗಡೆ ಇರ್ಬೋದು. ಫೋನ್ ಮಾಡಿದ್ರೆ ಫೋನ್ ಹೋಗ್ತಾ ಇಲ್ಲ. ನೋಡಿ ಹೋಗ್ತಾ ಇದ್ದೀವಿ ನೋಡಿ. ತೀರಾ ಪದ್ರ ವಿಡಿಯೋ ಹಾಕಲೇನು ಅಂತ ಮಾಡ್ತಾನೆ ಅನ್ರ. ಹಾಂ, ಮೇನ್ ರೋಡ್ ಇರ್ತದೆ, ನೀವು ಮಾಡಿ ಹೌದಾ? ಆಲ್ರೆಡಿ ಫ್ಲಾಗ್ ರೀಚ್ ಮಾಡಿಬಿಟ್ಟಿದ್ವಿ ನೋಡಿ, ಫ್ಲಾಗ್ ಹತ್ರ ಹೋಗ್ಬಿಟ್ಟಿದ್ವಿ ನಾನು ನಮ್ಮ ಫ್ರೆಂಡ್ಸು. ತುಂಬ ಚೆನ್ನಾಗಿ ಹಾರಾಡ್ತಾ ಇದೆ, ನೋಡೋಕ್ಕೆ ಭಾಳ ಚೆನ್ನಾಗಿದೆ. ಸಿದ್ಧಗಂಗಾ ಮಠ ಬೆಟ್ಟದ ಮೇಲೆ ಇದ್ದೀರಿ ನೋಡು, ಇದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ನೇಚರು. ತುಂಬ ಕಷ್ಟಪಟ್ಬಿಟ್ಟು ಯಾವ ಹಳ್ಳಿ ಅಂತ ಗೊತ್ತಿಲ್ಲ, ಇದು ತುಂಬ ಚೆನ್ನಾಗಿದ್ರೆ ನೋಡಿದ್ದು. ಫ್ಲಾಗ್ ನೋಡ್ಬೇಕಂತ ಬಂದ್ರಿ ಇಲ್ಲಿ. ಹಾಂ, ನಮ್ಮ ಫ್ರೆಂಡ್ಸ್
ಮಳೆ ಬಂದ್ರೆ ಎಕ್ಕಕ್ಕಾಗಲ್ಲ.
ನೋಡಿ ಫ್ರೆಂಡ್ಸ್, ಆಲ್ರೆಡಿ ರೀಚ್ ಆಗಿದ್ದೀರಿ, ಚಾಲೆಂಜ್ ಮಾಡಿದಿರಿ.
ಹಾಕಿದ್ದೀರಿ ಇಲ್ಲಿ ನೋಡು.
ಹುಡುಗರೆಲ್ಲ ನೋಡೋ ಎಲ್ಲ ಬರ್ತಾ ಇದಾರೆ ನೋಡೋಕೆ ಫ್ಲಾಗ್ನ. ಇದು ಆರ್ ಆರುತ್ತೆ ಇವಾಗ.
ಆರಿಸ್ತೀರಿ.
ಬರ್ರ ಬಿಡ್ಬೇಕೇನಾ?
ಹಾ, ಬಿಟ್ಬೇಡ.
ಬಿಡ್ರಾ? ಏ ಹುಷಾರು ಹುಷಾರ,
ಏಯ್ ಹಾ ಬಿಡು ಆರ್ಸ.
ಬಿಡ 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 ಹೋಗುತ್ತಾ.
ಹೋಯ್ತು. ಹಾ.
ನೋಡಿ ಫ್ಲಾಗ್ ಆರೋದ್ರಲ್ಲಿ ಒಂದು ಖುಷಿ ಇದೆ. ತುಂಬ ಎಂಜಾಯ್ ಮಾಡ್ತಾರೆ ನೋಡಿ ಹುಡುಗರೆಲ್ಲ. Hi friends,
Super star Darshan two ಅವರು ಬಂದಿದ್ದರು.
ಹ್ಞೂ.
ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. K A zero seven Kolar Srinivaspur ಅಂತ ನನ್ನ ಯೂಟ್ಯೂಬ್ ಚಾನಲ್ ಹೆಸರು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಮಾಡೋಂಥ ವಿಡಿಯೋಸ್ ನಿಮ್ಮ ನೋಟಿಫಿಕೇಶ್ನಾಗ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.